ವಿಜಯಪುರ: ಧಾರ್ಮಿಕ ಕೈಂಕರ್ಯ ಮಾಡುವುದರಿಂದ ಮಾನಸಿಕ ಶಾಂತಿ ಲಭಿಸುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ದೇವಾಲಯಗಳಲ್ಲಿ ಆರಾಧನೆಯನ್ನು ಮಾಡುವುದರ ಮೂಲಕ ಮನಸ್ಸನ್ನು ಶುಭ್ರಗೊಳಿಸಿಕೊಳ್ಳಬೇಕು ಎಂದು ಪಟ್ಟದ ನಾಯಕನಹಳ್ಳಿ ನಂಜಾವಧೂತ ಸ್ವಾಮೀಜಿ ಹೇಳಿದರು.
ಇತಿಹಾಸ ಪ್ರಸಿದ್ಧ ಶ್ರೀ ಗುಡಪ್ಪನ ಮಠ ಶ್ರೀ ಓಂಕಾರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ.
ಪಟ್ಟಣದ ಓಂಕಾರೇಶ್ವರಸ್ವಾಮಿ ದೇವಾಲಯದಲ್ಲಿ ಕಡೇ ಕಾರ್ತಿಕ ಮಾಸದ ಸೋಮವಾರದ ಪ್ರಯುಕ್ತ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಗ್ರಾಮಗಳ ಒಳಿತಿಗಾಗಿ ದೇವತಾ ಕಾರ್ಯಕ್ರಮಗಳು ಅವಶ್ಯಕವಾಗಿದೆ. ಹಳ್ಳಿಗಳು ನಾಗರೀಕರಣವಾದಂತೆ ಜನರ ಮಧ್ಯೆ ವಿಶ್ವಾಸ, ಪ್ರೀತಿ, ಸ್ನೇಹ, ಬಾಂಧವ್ಯ ಕಳೆದು ಹೋಗಿ ನಾನು, ನನ್ನದು ಎಂಬ ಭಾವನೆ ಹೆಚ್ಚಾಗುತ್ತಿದೆ.
ಹ್ಮ್ ಬರ್ತಾರೆ.
ಇದು ಮುಂದೊಂದು ದಿನ ಮಾನವ ವಿನಾಶಕ್ಕೆ ಮುನ್ಸೂಚನೆಯಾಗಿದೆ. ಶ್ರೀಮಂತಿಕೆ ಜೊತೆ ಸಂಸ್ಕಾರವನ್ನು ಬೆಳೆಸಿಕೊಂಡು ಹೃದಯವಂತರಾಗಿ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಬದುಕುವ ಕೆಲಸ ಸಮಾಜದಲ್ಲಿ ಅದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ದೇವಾಲಯದ ಅಧ್ಯಕ್ಷರಾದ ವಿ. ಎಂ. ನಾಗರಾಜು, ಮಾಜಿ ಅಧ್ಯಕ್ಷರಾದ ಬೈರೇಗೌಡ ದೇವರಾಜು, ವೀರಣ್ಣಗೌಡ, ನಾಗರಾಜು ತೋಟದಪ್ಪ, ಕೇಶವಪ್ಪ, ಭುಜೇಂದ್ರಪ್ಪ, ಮಂಜುನಾಥ, ದೇವಾಲಯದ ಪ್ರಧಾನ ಅರ್ಚಕರಾದ ಗುರು ಪ್ರಸಾದ ಸಮಿತಿಯ ಸದಸ್ಯರು ಭಕ್ತರು ಇದ್ದರು.
ಬೇಡ ಬೇಡ ಬೇಡ.
ನಮ್ಮ ಶ್ರೀಮಠದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಕಾರ್ತಿಕ ದೀಪೋತ್ಸವ, ಲಕ್ಷ ದೀಪೋತ್ಸವ ಇವತ್ತು ಸಂಪ್ರದಾಯಬದ್ಧವಾಗಿ ಜರುಗ್ತಾ ಇದೆ. ನಾಡಿನ ಎಲ್ಲ ಜನತೆ ಕೂಡ ಈಶ್ವರ ಮಂಗಳಕಾರಕ, ಹಾಗಾಗಿ ಓಂಕಾರೇಶ್ವರ ಎಲ್ಲರ ಬದುಕಿನಲ್ಲಿ ಅಂಧಕಾರವನ್ನು ಕಳೆದು ಬೆಳಕನ್ನು ಮೂಡಿಸುವಂಥದ್ದಾಗಲಿ ಹಾಗೆ ಅಂತೇಳಿ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ, ನಮ್ಮ ಕಣ್ಣನ್ನು ತೆರೆಸುವಂಥ ಶಕ್ತಿ ಶಿವನಿಗೆ ಮಾತ್ರ ಇದೆ. ನಮ್ಮೆಲ್ಲರ ಜೀವನದಲ್ಲಿ ಮಂಗಳವನ್ನು ಉಂಟು ಮಾಡುವಂಥ ಶಕ್ತಿ ಈಶ್ವರನಿಗೆ ಮಾತ್ರ ಇದೆ. ಹಾಗಾಗಿ ಈಶ್ವರ ಎಲ್ಲರಿಗೂ ಕೂಡ ಸದಾ ಮಂಗಳವನ್ನು ಉಂಟು ಮಾಡಲಿ ಹಾಗೆ ಅಂತೇಳಿ ಆ ದೃಷ್ಟಿಯಿಂದ ಇವತ್ತು ಭಗವಂತನ ಹೆಸರಿನಲ್ಲಿ ಇವತ್ತು ದೀಪವನ್ನು ಹಚ್ಚುವಂಥ ಕಾರ್ಯವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಯಶಸ್ವಿಯಾಗಿ ಅದು ಶ್ರೀಮಠದ ಸತ್ಸಂಪ್ರದಾಯದಂತೆ ಜರುಗ್ತಾ ಇದೆ. ಭಗವದ್ ಭಕ್ತರೆಲ್ಲರಿಗೂ ಕೂಡ ಭಗವಂತ ಓಂಕಾರೇಶ್ವರ ಸದಾ ಒಳಿತನ್ನು ಕರುಣಿಸಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ.